ನನ್ನ ಮೇಲೆ ತುಂಬಾ ಗೋಪಿ ನೀವ್ಯಾರು ಕಾಣದಿರ್ತಕ್ಕಂಥ ಒಂದು ಕೋಪ, ಅವನು ಹಠ ವಿಪರೀತ. ಯಾರಾದ್ರೂ ಮಾತಾಡೋದ್ರೆ ಮಾತಾಡಲ್ಲ, ಆ ಥರ ಒಂದು ಹಠವಾದಿ. ನೀವು ಪಾಂಪ್ಲೇಟಲ್ಲಿ ಏನೋ ಹೆಸರು ಮಿಸ್ಟೇಕ್ ಮಾಡಿ ಬೇರೆ ಹೆಸರು ಹಾಕಿದ್ದಕ್ಕೆ ನಾನು ಕೇಳಿದೆ, ಏನು ಗೋಪಿ ಅಂದಿದ್ದಕ್ಕೆ ಹಣ ತಪ್ಪಾಯ್ತು ಅಂದ್ಬಿಟ್ಟು ಅವತ್ತಿಂದ ಸ್ವಲ್ಪ ಮತ್ತೆ ನಾನೇ ಮತ್ತೆ ಕರೆದು ಒಂದು ತಿಂಗಳ ಹಿಂದ್ಗಡೆ S C S T corporation ಒಂದು ಕಾರ್ ವ್ಯವಸ್ಥೆ ಮಾಡಿಕೊಟ್ಟೆ. ಕಾರ್ ಬಂತು, ಕಾರ್ ಬರ್ತಾ ಇದೆ, ಕಾರ್ ತಗೊಳಕ್ ಮನುಷ್ಯ ಇಲ್ಲ. ಅದಕ್ಕೆ ನಾನು ಆ ಹೆಣ್ಮಗಳು ಪಾವನಲ್ಲ, ಪಾವನ ಮತ್ತು ಗಂಡು ಮಗುನ ಕರೆದು ಎಲ್ಲ ವ್ಯವಸ್ಥೆನ ಮಾಡಿ, ಕೋರ್ಟ್ ವ್ಯವಸ್ಥೆ ಮಾಡಿ, ಕೋರ್ಟ್ ಗೆಲ್ಲಕ್ಕೆ ವ್ಯವಸ್ಥೆ ಮಾಡಿ, ಎಲ್ಲ ರೀತಿ ವ್ಯವಸ್ಥೆ ಮಾಡಿ, ಆ ಫ್ಯಾಮಿಲಿ ಜೊತೆ ಆ ಮನುಷ್ಯ ಅಂತೂ ಇಲ್ಲ, ನಾನಿದ್ದೀನಿ ಅನ್ನೋ ಒಂದು ಭರವಸೆ ಕೊಟ್ಟು ಸದ್ಯಕ್ಕೆ ಅವ್ರಿಗೆ ಏನು ಬೇಕೋ ಎಲ್ಲ ಥರ ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ. ಅದನ್ನು ಹೇಳ್ಕೊಳ್ಳೋಕೆ ಇಂಟ್ರೆಸ್ಟ್ ಇಲ್ಲ, ಅದನ್ನು ಹೇಳ್ಕೊಳ್ಳೋದು ಇಲ್ಲ ಅದನ್ನು. ಬಟ್ ಒಂದಂತೂ ಹೇಳ್ತೀನಿ ಗೋಪಿ, ನೀ ಎಲ್ಲೇ ಇರು, ಹೇಗೆ ಇರು, ನಿನ್ನ ಕುಟುಂಬದ ಜೊತೆ ನಾನು ಇದ್ದೀನಿ ಅಂತ ಒಂದು ವಾಕ್ಯವನ್ನ, ಒಂದು ಧೈರ್ಯವನ್ನು ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ. ನಾನು ಯಾರಿಗೂ ಇಷ್ಟೊತ್ತು ಹೋಗಿ ಪೂಜೆ ಮಾಡ್ಕೊಂಡು ಇರ್ತಾ ಇರಲಿಲ್ಲ, ಬಟ್ ಯಾಕೋ ನಿನ್ನ ಕಾರ್ಯಕ್ರಮ ಬಂದು ಇರ್ಬೇಕಂತ ಮನಸ್ಸು ಬಂತು. ಬಟ್ ನಿನ್ನಿಬ್ಬರು ಮುತ್ತುಗಳಿದಾರಲ್ಲ, ಖಂಡಿತವಾಗ್ಲೂ ಆ ಮುತ್ತುಗಳ ಜೊತೆ ಖಂಡಿತ ನಾನು ಇರ್ತೀನಿ, ಅವ್ರಿಗೊಂದು ಜೀವನ ತೋರಿಸ್ತೀನಿ. ಅವನು ಕೂಡ ಕೆಲಸ ಮಾತಾಡಿದ್ದೀನಿ, ಸೊ ಅವಳು ಕೂಡ ಕೆಲಸ ಮಾತಾಡಿದ್ದೀನಿ. ನಿನ್ಗೆಲ್ಲ ನೀನು ಇರ್ಲಿ ಇಲ್ಲದೆ ಇರ್ಲಿ, ನಿನ್ನ ಕುಟುಂಬದ ಬಗ್ಗೆ ಜಾಗೃತ ವಹಿಸ್ತಕ್ಕಂಥ ಕರ್ತವ್ಯನ ಬಿಟ್ಟು ಹೋಗಿದ್ಯಾ, ಅದನ್ನ ನಾನು ಕಾಯವಾಚ ಮನಸ್ಸಿಂದ ನಾನು ಖಂಡಿತವಾಗಿ ಮಾಡಿದೆ. ಫಸ್ಟ್ ಟೈಮ್ ನಾನು ಬಂದಾಗ ಕಾಲೋನಿಗೆ ಹೆಂಗ್ ಬರ್ಬೇಕು ಅಂತ ಅರ್ಥ ಆಗ್ತಾ ಇದ್ದಿಲ್ಲ. ನಾನು ಕಾಲೋನಿಗೆ ಬಂದು ಪರಿಚಯ ಮಾಡಿಕೊಟ್ಟು ನನ್ನ ಇಡೀ ನನ್ನ ವ್ಯವಸ್ಥೆಯನ್ನು ಕಾಪಾಡ್ಕೊಂಡಿದ್ದು ನೀನು, ಅದೆಲ್ಲರಿಗೂ ಗೊತ್ತಿದೆ, ಬಾಬಣ್ಣಗೆಲ್ಲ ಗೊತ್ತಿದೆ, ಕಾಲೋನಿದಲ್ಲಿ ಇದೆಯಾ. ಬಟ್ ನೀನಿಲ್ಲದೆ ಇವತ್ತು ಬದುಕು ನಮಗೂ ಒಂಥರ ಇದಾಗಿದೆ. ಎಲ್ಲೇ ಇರು, ಹೇಗೆ ಇರು, ಆ ಒಂದು ಕುಟುಂಬಕ್ಕೆ ಕುಟುಂಬಕ್ಕೆ ಆ ಈ ಧೈರ್ಯವನ್ನ ಭರಿಸುವಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಂತ ನಾನು ಇಡೀ ಕುಟುಂಬಕ್ಕೆ ಧೈರ್ಯ ಕೊಡ್ಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ.